ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ಇವತ್ತು shimoga ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತುಡುಗುಣಿ ಅಥವಾ ಉಡತನಿ, ಉಡ್ಗಣಿ ಅನ್ನುವಂತಹ ಊರಿಗೆ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಪ್ರಶಾಂತವಾಗಿರುವಂತಹ ಪ್ರದೇಶ ಬಹಳ ಪ್ರಸಿದ್ಧ. ಯಾಕಂತಂದರೆ ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿ ಜನನ ಆಗಿರುವಂತಹ ಪ್ರದೇಶ ಇದು. ಇಲ್ಲಿ ಅಕ್ಕ ಮಹಾದೇವಿಯ ಕೊಡುಗೆ ಅಂದರೆ ಅಕ್ಕ ಮಹಾದೇವಿಯವರು ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಕಾವ್ಯ ಪರಂಪರೆಗೆ ಕೊಟ್ಟಿರುವಂತಹ ಕೊಡುಗೆ ಅಪಾರವಾದಂಥದ್ದು. ಅವರನ್ನು ಸ್ಮರಿಸುವ ಹಿನ್ನೆಲೆಯಲ್ಲಿ ಇಲ್ಲಿ ಉಡತನಿ ಅಥವಾ ಉಡ್ಗಣಿಯಲ್ಲಿ ಒಂದು ಪ್ರಸಿದ್ಧವಾದಂತಹ ಪ್ರವಾಸಿ ಸ್ಥಳವನ್ನು ಮಾಡುವ ಹಿನ್ನೆಲೆಯಲ್ಲಿ ಅವತ್ತಿನ ವಚನ ಸಾಹಿತ್ಯ ಮತ್ತು ಅಕ್ಕ ಮಹಾದೇವಿಯ ಧಾರ್ಮಿಕ ಶ್ರದ್ಧೆ ಹಾಗೆ ಶಿವನನ್ನು ತನ್ನ ಸರ್ವಸ್ವ ಅಂದುಕೊಂಡು ನಂಬಿಕೊಂಡಂತಹ ಅಕ್ಕ ಮಹಾದೇವಿ ಕನ್ನಡ ಸಾಹಿತ್ಯದ ಮೂಲಕ ಸ್ತ್ರೀ ಹೋರಾಟಕ್ಕೆ, ಸ್ತ್ರೀ ಪರಂಪರೆಗೆ, ಆಮೇಲೆ ಮಹಿಳಾ ಚಳುವಳಿಗೆ ಒಂದು ಪ್ರೇರಣೆಯಾಗಿ ಕಾಣ್ತಾರೆ. ಕನ್ನಡ ಸಾಹಿತ್ಯ, ಆ ಮೂಲಕವಾಗಿ ವಚನ ಸಾಹಿತ್ಯ, ಜೊತೆಗೆ ಸಮಗ್ರ ಕನ್ನಡ ಸಾಹಿತ್ಯ ಪರಂಪರೆಯ ದೃಷ್ಟಿಯಿಂದ ಈ ಪ್ರದೇಶಕ್ಕೆ ಬಹಳ ಮಹತ್ವದ ಸ್ಥಾನ ಇದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಇದನ್ನು ಜನಮನಸ್ಸಲ್ಲಿ ಉಳಿಸುವ ಹಿನ್ನೆಲೆಯಲ್ಲಿ ಮತ್ತು ಅಕ್ಕ ಮಹಾದೇವಿಯವರ ಕೊಡುಗೆಯನ್ನು ಸಮಸ್ತ ಜನರಿಗೆ, ಸಾಹಿತ್ಯ ಆಸಕ್ತರಿಗೆ ಪರಿಚಯಿಸುವ ಹಿನ್ನೆಲೆಯಲ್ಲಿ ಇಲ್ಲಿ ಈ ಒಂದು ಪ್ರದೇಶವನ್ನು ಈ ಥರ ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಇಲ್ಲಾಗಿರುವಂತಹ ಅಭಿವೃದ್ಧಿ ಮತ್ತು ನಡೀತಾ ಇರುವಂತಹ ಅಭಿವೃದ್ಧಿ ಚಟುವಟಿಕೆಯನ್ನು ನೋಡಲಿಕ್ಕೆ ಬಹಳ ದೂರ ದೂರ ಪ್ರದೇಶದಿಂದ ಬಹಳ ಜನ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಪ್ರವಾಸಿಗರು ಇಂಥ ಪ್ರದೇಶಗಳಲ್ಲಿ ಅಥವಾ ಪ್ರದೇಶಗಳನ್ನು ಭೇಟಿ ಮಾಡುವ ಮೂಲಕ ಅಕ್ಕ ಮಹಾದೇವಿಯವರ ಪ್ರಾಮುಖ್ಯತೆಯನ್ನು, ಜೊತೆಗೆ ಅಕ್ಕ ಮಹಾದೇವಿಯವರು ವಚನ ಸಾಹಿತ್ಯ ಹಾಗೂ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನು ನೆನಪಿಸುವ ಹಿನ್ನೆಲೆಯಲ್ಲಿ ಈ ಪ್ರದೇಶಕ್ಕೆ ಬಹಳ ಮಹತ್ವ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಶರಣು ಬನ್ನಿ.
ನೀರ್ ಪಾಯಿಂಟ್ ಬೇರೆ, ಅಲ್ಲೊಂದು ಎಂತದ ಮಾಡ್ಯಾರದ. ಏ, ಇನ್ನೊಂದು ಲೇಡಿ ಆದ್ಮೇಲೆ ಬರೋಣ ಬರ್ರಿ. ಲೇಡಿ ಆದ್ಮೇಲೆ ಹೋಗಿ ಬರೋಣ ಬರ್ರಿ. ಹೋಗದಾ?
ಏ ಬಾರ, ಚೆನ್ನಾಗೈತೆ ಬಾರ ನಿತ್ಯ. ಏ.
ಅಲ್ಲ, ಇವೆಲ್ಲ ಮಾರಿರತ್ತೆ ಆರ್ಟಿಫಿಷಿಯಲ್ ಅನ್ಸದೆ. ಯಾವ್ದಕ್ ತಕೊಂಡ್ರಿ ನೀವು? ಯಾವ್ದಕ್ ತಕೊಂಡ್ ಬಿಡು ಮರ.